ಸಿದ್ಧಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ಮೂವತ್ತ್ಮೂರು. ಸಿದ್ಧಾರ್ಥ್ ಅಂಜಲಿಗೆ, ಮುದ್ದು, ನಾನು ನಿನಗೆ ಒಂದು ಪ್ರಶ್ನೆ ಕೇಳುತ್ತೇನೆ, ನೇರವಾಗಿ ಉತ್ತರ ಹೇಳಬೇಕು. ನಿನ್ನ ತಂದೆ ನಮ್ಮ ಪ್ರೀತಿಗೆ ಒಪ್ಪಲಿಲ್ಲವೆಂದರೆ ನನ್ನನ್ನು ಬಿಟ್ಟು ಬಿಡುತ್ತೀಯಾ ಎಂದು ತೊದಲಿ ತೊದಲಿ ನಡುಗುವ ಧ್ವನಿಯಲ್ಲಿ ಕೇಳುತ್ತಾನೆ ಸಿದ್ಧಾರ್ಥ್. ಅಂಜಲಿಗೆ ಅವನ ನಡುಗುವ ಧ್ವನಿಯಲ್ಲೇ ತಿಳಿಯುತ್ತದೆ ಸಿದ್ಧಾರ್ಥ್ ತನ್ನ ಮಾತಿನಿಂದ ಎಷ್ಟು ಭಯಪಟ್ಟಿದ್ದಾರೆ ಎಂದು. ಯಾಕೆ ಸರ್, ನಾನು ಅಪ್ಪನ ಬಳಿ ಮಾತನಾಡುವುದನ್ನು ಕೇಳಿಸಿಕೊಂಡು ಈ ರೀತಿ ಹೇಳುತ್ತಿದ್ದೀರಾ? ಭಯಪಡಬೇಡಿ ಸರ್, ನನಗೆ ನನ್ನ ಅಪ್ಪನ ಮೇಲೆ ತುಂಬ ನಂಬಿಕೆ ಇದೆ. ಅವರು ಯಾವಾಗಲೂ ನನ್ನ ಸಂತೋಷವನ್ನೇ ಬಯಸುತ್ತಾರೆ. ಅವರು ನಮ್ಮ ಮದುವೆಗೆ ಒಪ್ಪೇ ಒಪ್ಪುತ್ತಾರೆ ಎಂಬ ನಂಬಿಕೆ ನನಗೆ ಇದೆ ಎನ್ನುತ್ತಾಳೆ ಅಂಜಲಿ. ಅಕಸ್ಮಾತ್ ಒಪ್ಪಲಿಲ್ಲವೆಂದರೆ ಎಂದು ಮತ್ತೆ ಪ್ರಶ್ನೆ ಕೇಳುತ್ತಾನೆ ಸಿದ್ಧಾರ್ಥ್. ಸರ್, ಏನೂ ಆಗುವುದಿಲ್ಲ, ಒಪ್ಪೇ ಒಪ್ಪುತ್ತಾರೆ, ಭಯಪಡಬೇಡಿ ಎಂದು ಮತ್ತೆ ಹೇಳುತ್ತಾಳೆ ಅಂಜಲಿ. ಸಿದ್ಧಾರ್ಥ್ಗೆ ಅಂಜಲಿಯ ಉತ್ತರ ಒಪ್ಪಿಗೆ ಆಗಲಿಲ್ಲ. ಅವನಿಗೆ ಏನೋ ಒಂಥರ ಭಯ, ಎಲ್ಲಿ ಅಂಜಲಿಯನ್ನು ಕಳೆದುಕೊಂಡು ಬಿಡುತ್ತೇನೋ ಎಂಬ ಭಯ ಅವನಿಗೆ. ಮತ್ತೆ ಮತ್ತೆ ಅದೇ ಪ್ರಶ್ನೆಯನ್ನೇ ಕೇಳುತ್ತಿರುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ಗೆ ಸಮಾಧಾನಕರವಾಗಿ ಉತ್ತರ ನೀಡಿ ನೀಡಿ ಸಾಕಾದ ಅಂಜಲಿ ಕೋಪಗೊಂಡು, ಎಷ್ಟು ಸಾರಿ ನಿಮಗೆ ಹೇಳುವುದು, ನನ್ನ ಉತ್ತರ ಏನು ಎಂದು ಆಗಲೇ ಫೋನಿನಲ್ಲಿ ಕೇಳಿಸಿಕೊಂಡಿದ್ದೀರಾ ತಾನೇ? ಈ ಕುತ್ತಿಗೆಗೆ ತಾಳಿಯನ್ನು ಕಟ್ಟುವುದು ಅದು ನೀವು ಮಾತ್ರ, ಬೇರೆ ಯಾರಿಗೂ ಆ ಅವಕಾಶ ಇಲ್ಲ. ಅಕಸ್ಮಾತ್ ನಮ್ಮ ಪ್ರೀತಿಯನ್ನು ಅಪ್ಪ ಒಪ್ಪಲಿಲ್ಲವೆಂದರೆ ಸಾಯುವ ತನಕ ಹೀಗೆ ಇದ್ದು ಬಿಡುತ್ತೇನೆ ಹೊರತು ಬೇರೊಬ್ಬರಿಗೆ ನಾನು ಕುತ್ತಿಗೆ ಕೊಡುವುದಿಲ್ಲ. ಹಾಗೆ ಇನ್ನೊಂದು ವಿಷಯವನ್ನು ಕೇಳಿಸಿಕೊಂಡು ಬಿಡಿ, ನೀವಿಲ್ಲದೆ ನನಗೆ ಒಂದು ಕ್ಷಣವೂ ಇರುವುದಕ್ಕೆ ಆಗುವುದಿಲ್ಲ ಎಂದು ಅದು ನನಗೆ ಈ ಮೂರು ದಿನದಲ್ಲೇ ಗೊತ್ತಾಗಿ ಬಿಟ್ಟಿದೆ. ಇನ್ನು ಸಾಯುವ ತನಕ ನಿಮ್ಮ ನೆನಪಲ್ಲಿ ನನಗೆ ಇರುವುದಕ್ಕೆ ಆಗುವುದಿಲ್ಲ. ಅಪ್ಪ ಏನಾದರೂ ಈ ಮದುವೆಗೆ ಒಪ್ಪಲಿಲ್ಲವೆಂದರೆ ನಾನು ಸತ್ತು ಹೋಗುತ್ತೇನೆ. ನನಗೆ ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ಇಲ್ಲ. ನೀವಿಲ್ಲದೆ ಬರೀ ನಿಮ್ಮ ನೆನಪಿನಲ್ಲಿ ಬದುಕುವ ಧೈರ್ಯವೂ ನನಗಿಲ್ಲ. ಸಾಯುವ ತನಕ ನಿನ್ನ ನಿಮ್ಮ ನೆನಪಿನಲ್ಲಿಯೇ ಕೊರಗಿ ಕೊರಗಿ ಅಪ್ಪ ಅಮ್ಮನಿಗೂ ನೋವು ಕೊಟ್ಟು ನನ್ನ ಪ್ರೀತಿಸಿದ ಹೃದಯಕ್ಕೂ ನೋವು ಕೊಡುವುದಕ್ಕೆ ನನ್ನಿಂದ ಆಗುವುದಿಲ್ಲ. ಅದಕ್ಕೆ ನಾನೇ ಸತ್ತು ಹೋಗುತ್ತೇನೆ, ಸರಿನಾ? ಈಗ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿತಾ? ಇಷ್ಟೊತ್ತು ನಿಮಗೆ ಎಲ್ಲಿ ನೋವಾಗುತ್ತದೋ ಎಂದು ಎಷ್ಟು ತಡೆದರೂ ಕೆದಕಿ ಕೆದಕಿ ನನ್ನ ಉತ್ತರವನ್ನು ತಿಳಿದುಕೊಂಡಿರಿ ತಾನೆ? ಈಗ ನಿಮಗೆ ನೆಮ್ಮದಿಯಾಯಿತಾ ಎಂದು ಅಳುತ್ತಾ ಹೇಳಿ ಫೋನ್ ಕಾಲ್ ಕಟ್ ಮಾಡುತ್ತಾಳೆ ಅಂಜಲಿ.
ಅಂಜಲಿಗೆ ಮೊದಲೇ ತನ್ನ ತಂದೆಗೆ ನೋವು ಕೊಟ್ಟೆನಲ್ಲ ಎಂದು ನೋವಿದ್ದರೂ ತನ್ನ ಪ್ರೀತಿಸಿದ ಹೃದಯಕ್ಕೆ ನೋವಾಗುವುದು ಬೇಡ ಎಂದು ಸಿದ್ಧಾರ್ಥ್ಗೆ ಎಷ್ಟು ಸಮಾಧಾನಕರವಾಗಿ ಅವಳು ಭರವಸೆಯ ಉತ್ತರ ಕೊಟ್ಟರೂ ಅವನು ಕೇಳಿದ ಪ್ರಶ್ನೆಯನ್ನೇ ಮತ್ತೆ ಮತ್ತೆ ಕೇಳುತ್ತಿರುವಾಗ ತನ್ನ ಮನದಲ್ಲಿದ್ದ ನೋವನ್ನು ಸಿದ್ಧಾರ್ಥ್ ಮುಂದೆ ಹೇಳಿ ಫೋನ್ ಕಟ್ ಮಾಡಿ ಬಿಕ್ಕಿ ಬಿಕ್ಕಿ ಅಳುತ್ತಾ ಕೂತುಬಿಡುತ್ತಾಳೆ ಅಂಜಲಿ. ಇತ್ತ ಅಂಜಲಿಯ ಉತ್ತರವನ್ನು ಕೇಳಿಸಿಕೊಂಡ ಸಿದ್ಧಾರ್ಥ್ ನಡುಗಿ ಹೋದ. ನಾನು ಯಾಕಾದರೂ ಅವಳಿಗೆ ಈ ಪ್ರಶ್ನೆ ಕೇಳಿದೆನೋ ಎಂದು ಚಡಪಡಿಸಿ ಕೂತುಬಿಟ್ಟ ಸಿದ್ಧಾರ್ಥ್. ಅವಳು ಮೊದಲೇ ನೋವಿನಲ್ಲಿ ಇದ್ದಳು. ಆ ನೋವಿಗೆ ನಾನು ಸಮಾಧಾನ ಹೇಳದೆ ನನ್ನ ಪ್ರಶ್ನೆಗೆ ಉತ್ತರ ಕೇಳಲು ನಿಂತುಬಿಟ್ಟೆನಲ್ಲ ಎಂದು ಚಡಪಡಿಸುತ್ತಾ ಮತ್ತೆ ಮತ್ತೆ ಅಂಜಲಿಗೆ ಕಾಲ್ ಮಾಡುತ್ತಾನೆ ಸಿದ್ಧಾರ್ಥ್. ಆದರೆ ಅಂಜಲಿ ಕಾಲ್ ರಿಸೀವ್ ಮಾಡುವುದಿಲ್ಲ. ಈಗ ಮತ್ತೆ ಕಾಲ್ ರಿಸೀವ್ ಮಾಡಿ ಮಾತನಾಡಿದರೆ ಕೋಪದಲ್ಲಿ ಏನಾದರೂ ಹೇಳಿ ಅವರಿಗೆ ಬೇಜಾರು ಮಾಡಿಬಿಡುತ್ತೇನೆ ಎಂದು ಅಂಜಲಿ ತನ್ನ ಫೋನನ್ನು ಸ್ವಿಚ್ ಆಫ್ ಮಾಡಿ ಮೂಲೆಗೆ ಎಸೆದು ಮಲಗಿಬಿಡುತ್ತಾಳೆ. ಇತ್ತ ಅಂಜಲಿಯ ತಂದೆ ತನ್ನ ಮಗಳು ಊಟಕ್ಕೂ ಬರಲಿಲ್ಲ, ಹೊರಗೂ ಬರಲಿಲ್ಲ ಎಂದು ಚಡಪಡಿಸುತ್ತಾ ಅಂಜಲಿಯ ರೂಮಿನ ಬಾಗಿಲ ಕಡೆಯೇ ದೃಷ್ಟಿ ನೆಟ್ಟಿದ್ದವರು ಮನಸ್ಸು ತಡೆಯದೆ ಅವಳ ರೂಮಿನ ಬಾಗಿಲ ಹತ್ತಿರ ಬಂದು ತನ್ನ ಮಗಳು ಏನು ಮಾಡುತ್ತಿದ್ದಾಳೋ ಎಂದು ಇಣುಕಿ ನೋಡುವಾಗ ಅಂಜಲಿ ಸಿದ್ಧಾರ್ಥ್ ಜೊತೆ ಮಾತನಾಡುವುದನ್ನು ಅಂಜಲಿಯ ತಂದೆ ಬಾಗಿಲ ಬಳಿಯಲ್ಲಿಯೇ ನಿಂತು ಕೇಳಿಸಿಕೊಂಡಿದ್ದರು. ಅಂಜಲಿ ಸಾಯುವ ಮಾತುಗಳನ್ನು ಆಡುತ್ತಿದ್ದರೆ ಅಂಜಲಿಯ ತಂದೆಗೆ ಭಯವಾಗಲು ಶುರುವಾಯಿತು. ಅಂಜಲಿ ಆ ಹುಡುಗನನ್ನು ಎಷ್ಟು ಹಚ್ಚಿಕೊಂಡಿದ್ದಾಳೆ ಎಂದು ಅಂಜಲಿ ತಂದೆಗೆ ತಿಳಿದು ಹೋಯಿತು. ಆದರೆ ಅವರಿಗೆ ಕಾಡುತ್ತಿರುವ ಪ್ರಶ್ನೆ ಒಂದೇ, ಇಲ್ಲಿ ಬದ್ರಿಗೆ ಮೋಸವಾಗುತ್ತಿದೆ ಎಂದು ಅವರ ಭಾವನೆ. ಏನೊಂದು ಮಾತನಾಡದೆ ಅಂಜಲಿಯ ತಂದೆ ತಮ್ಮ ರೂಮಿಗೆ ಹೋಗಿಬಿಡುತ್ತಾರೆ. ಇತ್ತ ಅಂಜಲಿಯ ಫೋನು ಸ್ವಿಚ್ ಆಫ್ ಎಂದು ಬಂದ ನಂತರ ಸಿದ್ಧಾರ್ಥ್ಗೆ ನೆಮ್ಮದಿಯೇ ಇಲ್ಲ. ಸಾರಿ ಮುದ್ದು, ನಿನ್ನ ನೋವಿಗೆ ನಾನು ಸ್ಪಂದಿಸದೆ ಕೇವಲ ನನ್ನ ಪ್ರಶ್ನೆಗೆ ಉತ್ತರ ಕೇಳುವ ಹಠವನ್ನು ಮಾಡಿದೆ ನಾನು. ದಯವಿಟ್ಟು ಒಂದೇ ಒಂದು ಸಾರಿ ನನ್ನ ಜೊತೆ ಮಾತನಾಡು. ಈ ರೀತಿ ಮೌನವಾಗಿ ಇರಬೇಡ, ನನಗೆ ತುಂಬಾ ಭಯವಾಗುತ್ತದೆ. ಅದು ಎಷ್ಟು ಸುಲಭವಾಗಿ ಹೇಳಿಬಿಟ್ಟೆ ನೀನು ನಾನು ಸತ್ತು ಹೋಗುತ್ತೇನೆ ಎಂದು. ಆ ಕ್ಷಣವನ್ನು ನೀನು ಕನಸಿನಲ್ಲೂ ಕಲ್ಪಿಸಿಕೊಳ್ಳಬೇಡ. ನಿನ್ನ ಉಸಿರು ನನ್ನ ಉಸಿರು ಕಣೆ. ನಿನ್ನ ಉಸಿರು ಅಲ್ಲಿ ನಿಂತರೆ ಇಲ್ಲಿ ನನ್ನ ಉಸಿರು ಕೂಡ ನಿಂತು ಹೋಗುತ್ತದೆ. ನೀನು ಕೆಟ್ಟ ಯೋಚನೆಯಲ್ಲಿ ಸತ್ತು ನನ್ನಿಂದ ದೂರವಾಗುತ್ತೇನೆ ಎಂದು ನೀನು ಅಂದುಕೊಂಡರೆ ಅದು ನಿನ್ನ ತಪ್ಪು. ಏಕೆಂದರೆ ಆ ಕ್ಷಣ ನಾನು ಈ ಭೂಮಿಯ ಮೇಲೆ ಇರುವ ತನಕ ಸಾಧ್ಯವಿಲ್ಲ ಎಂದು ಬಾಲ್ಕನಿಯಲ್ಲಿ ನಿಂತು ಆಕಾಶವನ್ನು ದಿಟ್ಟಿಸುತ್ತಾ ಕಣ್ಣೀರ ಹನಿಗಳು ಕೆನ್ನೆಯನ್ನು ದಾಟಿ ಮಾಯವಾದರೂ ಅದನ್ನು ಒರೆಸಿಕೊಳ್ಳುವ ಸಾಹಸಕ್ಕೆ ಹೋಗದೆ ರೋದಿಸುತ್ತಿದ್ದಾನೆ ಸಿದ್ಧಾರ್ಥ್. ಬೆಳಗ್ಗಿನ ಜಾವ ಮೂರು ಮೂವತ್ತಕ್ಕೆ ಬದ್ರಿಯ ಫೋನ್ ರಿಂಗ್ ಆಗುತ್ತದೆ. ನಿದ್ದೆಗಣ್ಣಿನಲ್ಲಿದ್ದ ಬದ್ರಿ ಅದು ಯಾರ ಫೋನ್ ಎಂದು ನೋಡದೆ ರಿಸೀವ್ ಮಾಡಿ ಕಿವಿಗೆ ಇಟ್ಟುಕೊಳ್ಳುತ್ತಾನೆ.
ಆ ಕಡೆಯಿಂದ ಮಾತುಗಳನ್ನು ಕೇಳಿದ ಬದ್ರಿ ದಡಬಡನೆ ಎದ್ದು ಹೊರಗೆ ಓಡುತ್ತಾನೆ. ಹೊರಗೆ ಬಂದು ನೋಡಿದ ಬದ್ರಿಗೆ ತನ್ನ ಕಾರನ್ನು ಹೊರಗೆ ನಿಂತಿರುವ ಸಿದ್ಧಾರ್ಥ್ ಕಾಣುತ್ತಾನೆ. ಬೆಳಿಗ್ಗೆ ಎದ್ದ ಅಂಜಲಿಯ ತಂದೆಗೆ ಮನೆಯ ಮೌನ ನೋವು ಕೊಡುತ್ತದೆ. ಇತ್ತ ನಿನ್ನೆಯಿಂದಾನು ಕೂಡ ಅಂಜಲಿಯ ತಾಯಿ ಕೂಡ ತನ್ನ ಪತಿಯ ಜೊತೆ ಒಂದೂ ಮಾತನಾಡಿರಲಿಲ್ಲ. ಅವರು ತಮ್ಮ ಪಾಡಿಗೆ ತಾವು ದಿನನಿತ್ಯದ ಕೆಲಸದಲ್ಲಿ ಮುಳುಗಿದ್ದರು. ಇತ್ತ ಅಂಜಲಿ ಇಷ್ಟೊತ್ತಿಗೆ ಎದ್ದು ಅಂಗಳವನ್ನು ಗುಡಿಸಿ ನೀರು ಹಾಕಿ ರಂಗೋಲಿ ಬಿಟ್ಟು ದೇವರ ಪೂಜೆ ಮಾಡಿ ಮುಗಿಸಬೇಕಾಗಿತ್ತು. ಆದರೆ ಅದ್ಯಾವ ಲಕ್ಷಣಗಳು ಇವತ್ತು ಅವರಿಗೆ ಕಾಣಲಿಲ್ಲ. ಇಷ್ಟೊತ್ತಾದರೂ ಮಗಳು ಏಳದೆ ರೂಮಿನಿಂದ ಆಚೆ ಕೂಡ ಬರದಿದ್ದನ್ನು ನೋಡಿದ ಅಂಜಲಿಯ ತಂದೆ ಅಂಜಲಿಯ ರೂಮಿನ ಬಾಗಿಲ ಬಳಿ ಹೋಗಿ ಬಾಗಿಲನ್ನು ಸ್ವಲ್ಪವೇ ಸರಿಸಿ ತನ್ನ ಮಲಗಿರುವ ಮಗಳನ್ನು ನೋಡಿ ಒಂದು ನಿಟ್ಟುಸಿರು ಬಿಟ್ಟು ತಮ್ಮ ದಿನನಿತ್ಯದ ಕೆಲಸದಂತೆ ತೋಟಕ್ಕೆ ಹೋಗುತ್ತಾರೆ. ಅಂಜಲಿಯ ತಂದೆ ತೋಟದ ಬಳಿ ಹೋಗುತ್ತಿದ್ದಂತೆಯೇ ಬದ್ರಿ ಮತ್ತು ಸಿದ್ಧಾರ್ಥ್ ಅವರಿಗೆ ಕಾಣಿಸುತ್ತಾರೆ. ಆದರೆ ಅಂಜಲಿಯ ತಂದೆಗೆ ಸಿದ್ಧಾರ್ಥೇ ಅಂಜಲಿ ಪ್ರೀತಿಸುತ್ತಿರುವ ಹುಡುಗ ಎಂದು ಗೊತ್ತಿಲ್ಲ. ಬದ್ರಿಯ ಜೊತೆ ಸಿದ್ಧಾರ್ಥನನ್ನು ನೋಡಿದ ಅಂಜಲಿಯ ತಂದೆ ಅವರ ಬಳಿ ಬಂದು ಸಹಜವಾಗಿ ಯಾವಾಗ ಊರಿಗೆ ಬಂದೆ ಸಿದ್ಧಾರ್ಥ್, ಚೆನ್ನಾಗಿದ್ದೀಯಾ ಎಂದು ಕೇಳುತ್ತಾರೆ. ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ನಾನು ಚೆನ್ನಾಗಿದ್ದೀನಿ ಸಿದ್ಧಾರ್ಥ್ ಎಂದು ಹೇಳಿ ಅಂಜಲಿಯ ತಂದೆ ಬದ್ರಿಯ ಮುಖವನ್ನು ನೋಡುತ್ತಾ ಏನು ಬದ್ರಿ, ಇವರನ್ನು ಮನೆಗೆ ಕರೆದುಕೊಂಡು ಬರುವುದನ್ನು ಬಿಟ್ಟು ಇಲ್ಲೇಕೆ ನಿಲ್ಲಿಸಿಕೊಂಡಿದ್ದೀಯಾ ಎಂದು ಕೇಳುತ್ತಾರೆ. ಮಾವ, ನಾನು ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಾಗಿತ್ತು. ನಾನು ನಿನ್ನೆಯೇ ನಿನ್ನ ಮನೆಯಲ್ಲಿ ಈ ವಿಷಯದ ಬಗ್ಗೆ ಮಾತನಾಡೋಣ ಎಂದುಕೊಂಡೆ. ಆದರೆ ಅದಕ್ಕೆ ಅಮ್ಮ ಅವಕಾಶ ಮಾಡಿಕೊಡಲಿಲ್ಲ. ಅದಕ್ಕೆ ನಿನ್ನ ಜೊತೆ ಮಾತನಾಡುವುದಕ್ಕೆ ತೋಟದ ಬಳಿ ಬಂದೆ ಎಂದು ಹೇಳುತ್ತಾನೆ ಬದ್ರಿ. ಆಗ ಅಂಜಲಿಯ ತಂದೆ ಸಿದ್ಧಾರ್ಥನನ್ನು ನೋಡುತ್ತಾರೆ. ಅವರಿಗೆ ತಮ್ಮ ಮನೆಯ ವಿಚಾರ ಬೇರೆಯವರಿಗೆ ತಿಳಿಯುವುದು ಇಷ್ಟವಿಲ್ಲ ಎನ್ನುವ ರೀತಿ ಸಿದ್ಧಾರ್ಥನನ್ನು ನೋಡುತ್ತಾರೆ ಅಂಜಲಿಯ ತಂದೆ. ಅದನ್ನು ಅರ್ಥೈಸಿಕೊಂಡ ಸಿದ್ಧಾರ್ಥ್ ನಾನು ಕೂಡ ನಿಮ್ಮ ಜೊತೆ ಮಾತನಾಡಬೇಕಾಗಿತ್ತು ಸರ್, ಅದಕ್ಕೆ ಬದ್ರಿಯ ಜೊತೆ ನಾನು ಕೂಡ ಇಲ್ಲಿಗೆ ಬಂದೆ ಎನ್ನುತ್ತಾನೆ ಸಿದ್ಧಾರ್ಥ್. ಅಂಜಲಿಯ ತಂದೆ ಆಯ್ತು ಬನ್ನಿ ತೋಟದ ಒಳಗೆ ಹೋಗೋಣ ಎಂದು ಹೇಳಿ ಅವರಿಬ್ಬರನ್ನು ತಮ್ಮ ತೋಟದ ಒಳಗೆ ಕರೆದುಕೊಂಡು ಹೋಗುತ್ತಾರೆ. ಎಲ್ಲರೂ ಕಲ್ಲಿನ ಬೆಂಚಿನ ಮೇಲೆ ಕೂರುತ್ತಾರೆ. ಇತ್ತ ಸಿದ್ಧಾರ್ಥ್ಗೆ ಹೇಗೆ ಮಾತು ಶುರು ಮಾಡುವುದು ಎಂದು ತಳಮಳ. ಹೇಳಪ್ಪ, ಏನು ಮಾತನಾಡಬೇಕು ಎಂದು ಹೇಳಿದೆ ಎಂದು ಸಿದ್ಧಾರ್ಥನನ್ನು ನೋಡಿ ಕೇಳುತ್ತಾರೆ ಅಂಜಲಿಯ ತಂದೆ.
ಸರ್, ಅದು ಅದು ಎಂದು ತೊದಲುತ್ತಾ ಅಂಜಲಿ ಪ್ರೀತಿಸುತ್ತಿರುವ ಎಂದು ಹೇಳುತ್ತಿದ್ದಂತೆಯೇ ಅಂಜಲಿಯ ತಂದೆ ಓಹ್, ಆ ವಿಚಾರ ನಿಮಗೂ ಗೊತ್ತಾ? ಅವಳು ಪ್ರೀತಿಸುತ್ತಿರುವ ಹುಡುಗ ನಿಮ್ಮ ಆಫೀಸಿನವನೆಯಾ ಎಂದು ಕೇಳುತ್ತಾರೆ ಅಂಜಲಿಯ ತಂದೆ. ಅವರ ಮಾತಿಗೆ ಬದ್ರಿ ಮತ್ತು ಸಿದ್ಧಾರ್ಥ್ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಳ್ಳುತ್ತಾರೆ. ಆಗ ಬದ್ರಿ ಮಾವ, ಅದು ಅಂಜಲಿ ಪ್ರೀತಿಸುತ್ತಿರುವುದು ಸಿದ್ಧಾರ್ಥನನ್ನೇ ಎಂದು ಹೇಳುತ್ತಾನೆ. ವಿಷಯ ಕೇಳಿಸಿಕೊಂಡ ಅಂಜಲಿಯ ತಂದೆ ಏನೂ ಮಾತನಾಡದೆ ಮೌನವಾಗಿ ಕೂತು ಬಿಡುತ್ತಾರೆ.
ಸಿದ್ಧಾರ್ಥ್ ಎದ್ದು ಅಂಜಲಿ ತಂದೆಯ ಕಾಲಬುಡದ ಬಳಿ ಮಂಡಿ ಊರಿ ಕುಳಿತು ಅವರ ಕಾಲನ್ನು ಹಿಡಿದು ಸರ್, ದಯವಿಟ್ಟು ನನ್ನ ಅಂಜಲಿಯನ್ನು ನನಗೆ ಕೊಟ್ಟುಬಿಡಿ. ಅವಳನ್ನು ನಾನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದೇನೆ. ಅವಳನ್ನು ಬಿಟ್ಟು ನನಗೆ ಒಂದು ಕ್ಷಣವೂ ಇರುವುದಕ್ಕೆ ಆಗುವುದಿಲ್ಲ. ಅವಳು ನೀವು ಒಪ್ಪಿದರೆ ಮಾತ್ರ ನಾನು ಮದುವೆಯಾಗುತ್ತೇನೆ ಇಲ್ಲವೆಂದರೆ ಹೀಗೆ ಇದ್ದು ಬಿಡುತ್ತೇನೆ ಎಂದು ಹೇಳುತ್ತಿದ್ದಾಳೆ. ನನಗೆ ನನ್ನ ಅಂಜಲಿಯನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ. ದಯವಿಟ್ಟು ನಮ್ಮನ್ನು ದೂರ ಮಾಡಬೇಡಿ ಎಂದು ಕಣ್ಣ ತುಂಬಿಕೊಂಡು ಕೇಳಿಕೊಳ್ಳುತ್ತಾನೆ ಸಿದ್ಧಾರ್ಥ್. ಅಂಜಲಿಯ ತಂದೆ ಸಿದ್ಧಾರ್ಥನನ್ನು ತಮ್ಮ ಕಾಲಬಳಿಯಿಂದ ಗಾಬರಿಯಿಂದ ಮೇಲೆ ಏಳಿಸಿ. ಏನಪ್ಪಾ ಹೀಗೆ ಮಾಡಿಬಿಟ್ಟೆ? ನಿಮ್ಮಂಥ ದೊಡ್ಡ ಶ್ರೀಮಂತರು, ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವ ನಿಮ್ಮಂಥವರು ನನ್ನ ಕಾಲು ಹಿಡಿಯುವುದು ಸರಿಯೇ? ಇದು ತಪ್ಪು ಕಣಪ್ಪ ಎಂದು ಹೇಳುತ್ತಾರೆ. ಸರ್, ನನಗೆ ನನ್ನ ಶ್ರೀಮಂತಿಕೆಗಿಂತ ನನ್ನ ಅಂಜಲಿಯೇ ಮುಖ್ಯ. ಅವಳನ್ನು ಮಾತ್ರ ನನ್ನಿಂದ ದೂರ ಮಾಡಬೇಡಿ. ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯ ಪ್ರೀತಿಯಿಂದ ವಂಚಿತನಾದ ನಾನು ನನ್ನ ತಾಯಿಯ ಪ್ರೀತಿಯನ್ನು ಅಂಜಲಿಯ ಮುಖಾಂತರ ಪಡೆದುಕೊಳ್ಳಬೇಕೆಂದು ಹಂಬಲಿಸುತ್ತಿದ್ದೇನೆ. ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ನನಗೆ ನನ್ನ ಅಂಜಲಿಯನ್ನು ಕೂಡ ಕಳೆದುಕೊಳ್ಳಲು ಇಷ್ಟವಿಲ್ಲ. ಅವಳು ನಾನಿಲ್ಲದಿದ್ದರೆ ಸತ್ತು ಹೋಗಿಬಿಡುತ್ತಾಳೆ ಸರ್. ನನಗೂ ಅವಳಿಲ್ಲವೆಂದರೆ ಉಸಿರೇ ನಿಂತು ಹೋಗುತ್ತದೆ ಸರ್. ದಯವಿಟ್ಟು ನಮ್ಮಿಬ್ಬರ ಉಸಿರು ನಿಮ್ಮ ಕೈಯಲ್ಲಿದೆ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಅಂಜಲಿಯ ತಂದೆ ದೊಡ್ಡ ಉಸಿರನ್ನು ಬಿಟ್ಟು ಅದು ನನಗೂ ಗೊತ್ತಾಯಿತು ಕಣಪ್ಪ. ನಿನ್ನೆ ರಾತ್ರಿ ನನ್ನ ಮಗಳು ನಿನ್ನ ಜೊತೆ ಮಾತನಾಡುತ್ತಿರುವಾಗಲೇ ಅವಳು ಎಷ್ಟು ನಿನ್ನನ್ನು ಹಚ್ಚಿಕೊಂಡಿದ್ದಾಳೆ ಎಂದು ನನಗೆ ತಿಳಿಯಿತು. ಆದರೆ ನನ್ನ ಮನಸ್ಸಿಗೆ ನೋವು ಕೊಡುತ್ತಿರುವ ವಿಷಯ ನಮ್ಮಿಂದ ಬದ್ರಿಗೆ ಮೋಸವಾಗುತ್ತಿದೆ ಎಂದು. ಚಿಕ್ಕ ವಯಸ್ಸಿನಿಂದಲೂ ನಾನು ಮತ್ತೆ ನನ್ನ ಅಕ್ಕ ಅಂಜಲಿಯೇ ಬದ್ರಿಯ ಹೆಂಡತಿ ಎಂದು ಅವನಲ್ಲಿ ಆಸೆಯನ್ನು ಹುಟ್ಟಿಸಿಬಿಟ್ಟಿದ್ದೇವೆ. ಇದರಿಂದ ಬದ್ರಿಗೆ ದೊಡ್ಡ ಮೋಸವಾಗುತ್ತದೆ ಕಣಪ್ಪ ಎಂದು ಹೇಳುತ್ತಾರೆ ಅಂಜಲಿಯ ತಂದೆ.
ಆಗ ಬದ್ರಿ ಮುಂದೆ ಬಂದು ಅಯ್ಯೋ ಮಾವ, ಈ ವಿಚಾರದ ಬಗ್ಗೆಯೇ ನಾನು ನಿನ್ನೆ ಮಾತನಾಡಬೇಕು ಎಂದುಕೊಂಡಿದ್ದದ್ದು. ಆದರೆ ಅಮ್ಮ ಅಲ್ಲಿ ಮಾತನಾಡಲು ನನಗೆ ಅವಕಾಶ ಮಾಡಿಕೊಡಲಿಲ್ಲ.
ನನಗೆ ಅಂಜಲಿಯನ್ನು ಮದುವೆಯಾಗಲು ಸ್ವಲ್ಪವೂ ಇಷ್ಟವಿಲ್ಲ ಮಾವ ಎಂದು ಹೇಳುತ್ತಿದ್ದಂತೆ ಅಂಜಲಿಯ ತಂದೆ, ಬದ್ರಿ ಈಗ ಅಂಜಲಿ ಸಿದ್ಧಾರ್ಥನನ್ನು ಪ್ರೀತಿಸುತ್ತಿರುವ ವಿಚಾರ ತಿಳಿದು ಈ ರೀತಿ ಹೇಳಬೇಡ ಬದ್ರಿ, ನನಗೆ ಗೊತ್ತು ನಿನಗೆ ಅಂಜಲಿಯನ್ನು ಮದುವೆಯಾಗಲು ತುಂಬಾ ಇಷ್ಟವಿದೆ ಎಂದು ಎಂದು ಹೇಳುತ್ತಾರೆ ಅಂಜಲಿಯ ತಂದೆ. ಅಯ್ಯೋ ಮಾವ, ಸ್ವಲ್ಪ ನನ್ನ ಮಾತನ್ನು ಕೇಳಿ. ನನಗೆ ಅಂಜಲಿಯನ್ನು ಮದುವೆಯಾಗಲು ಇಷ್ಟವಿಲ್ಲ ಮಾವ. ನಾನು ನಮ್ಮ ಊರಿನ ಹುಡುಗಿಯಾದ ರತ್ನಿಯನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ಅದು ಅಮ್ಮನಿಗೂ ಕೂಡ ಗೊತ್ತು. ಆದರೆ ಅಮ್ಮನಿಗೆ ಅಂಜಲಿಯನ್ನೇ ಸೊಸೆಯಾಗಿಸಿಕೊಳ್ಳಬೇಕೆಂದು ಆಸೆ ಇದ್ದುದರಿಂದ ಇಷ್ಟು ದಿನ ಅವರು ರತ್ನಿಯನ್ನು ಒಪ್ಪಲಿಲ್ಲ. ಆದರೆ ಅಂಜಲಿ ಸಿದ್ಧಾರ್ಥನನ್ನು ಪ್ರೀತಿಸುತ್ತಿರುವ ವಿಚಾರ ತಿಳಿದು ಅವಳ ಆಸೆಗೆ ಅಡ್ಡಿ ಬರುವುದು ಬೇಡ ಎಂದು ಅವರೇ ಅಂಜಲಿಯನ್ನು ಸೊಸೆ ಮಾಡಿಕೊಳ್ಳುವ ಆಸೆಯನ್ನು ಕೈಬಿಟ್ಟಿದ್ದಾರೆ. ಆದರೂ ಅಂಜಲಿ ಯಾವುದೇ ಪ್ರೀತಿಗೆ ಬೀಳದೆ ಈ ಮದುವೆಗೆ ಅವಳು ಒಪ್ಪಿದ್ದರೂ ನಾನು ಮಾತ್ರ ಅಂಜಲಿಯನ್ನು ಮದುವೆಯಾಗುತ್ತಿರಲಿಲ್ಲ ಮಾವ. ನಾನು ರತ್ನಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡುತ್ತಿರಲಿಲ್ಲ ಮಾವ ಎಂದು ಹೇಳುತ್ತಾನೆ ಬದ್ರಿ.
ಏನು ಹೇಳುತ್ತಿದ್ದೀಯಾ ಬದ್ರಿ, ನೀನು ಬೇರೊಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದೀಯಾ? ಯಾಕೆ ಇಷ್ಟು ದಿನ ಆ ವಿಚಾರವನ್ನು ನನಗೆ ನೀನು ಹೇಳಲಿಲ್ಲ? ನಿನ್ನೆ ನೀನು ಕೂಡ ಅಕ್ಕನ ಜೊತೆ ನಮ್ಮ ಮನೆಗೆ ಬಂದಿದ್ದೆ ತಾನೆ? ನಿನ್ನೆ ಎಷ್ಟು ರಾದ್ಧಾಂತವಾಯಿತು ನೀನು ಕೂಡ ನೋಡಿದೆ ತಾನೆ? ನಿನ್ನೆನೇ ಈ ವಿಚಾರವನ್ನು ನೀನು ನನ್ನ ಬಳಿ ಹೇಳಬಹುದಿತ್ತಲ್ಲವಾ ಎಂದು ಕೇಳುತ್ತಾರೆ ಅಂಜಲಿಯ ತಂದೆ. ಅಯ್ಯೋ ಮಾವ, ಈ ವಿಷಯದ ಬಗ್ಗೆ ನಿನ್ನ ಜೊತೆ ಮಾತನಾಡಬಾರದು ಎಂದು ಅಮ್ಮ ನನ್ನ ಹತ್ತಿರ ತಾಕೀತು ಮಾಡಿದ್ದಾರೆ. ಒಂದು ವೇಳೆ ನನ್ನ ಮಾತನ್ನು ಮೀರಿ ನನ್ನ ತಮ್ಮನಿಗೆ ನೀನು ರತ್ನಿಯನ್ನು ಪ್ರೀತಿಸುತ್ತಿರುವ ವಿಚಾರವನ್ನು ಹೇಳಿದರೆ ನಾನು ಸತ್ತು ಹೋಗುತ್ತೇನೆ ಎಂದು ಅಮ್ಮ ಹೆದರಿಸಿದ್ದರು. ಅದಕ್ಕೆ ನನಗೆ ಈ ವಿಚಾರವನ್ನು ನಿಮ್ಮ ಬಳಿ ಮಾತನಾಡುವುದಕ್ಕೆ ಕಷ್ಟವಾಯಿತು ಮಾವ ಎಂದು ಹೇಳುತ್ತಾನೆ ಬದ್ರಿ. ಏನು ಹೇಳುತ್ತಿದ್ದೀಯಾ ಬದ್ರಿ, ಅಕ್ಕ ಈ ವಿಷಯವನ್ನು ನನ್ನ ಬಳಿ ಹೇಳಬೇಡ ಎಂದು ಹೇಳಿದರಾ? ಯಾಕೆ ಎಂದು ಕೇಳುತ್ತಾರೆ ಅಂಜಲಿಯ ತಂದೆ.
ಕತೆ ಮುಂದುವರಿಯುತ್ತದೆ.